ದೇಶ ಅಂದರೆ ಒಂದು ಅದಕ್ಕೆ ಒಂದು ವೈಶಿಷ್ಟ್ಯತೆ ಇದೆ. ಅದರಲ್ಲೂ ನಾವು ಕನ್ನಡಿಗರು, ಕನ್ನಡಿಗರಿಗೆ ಅದರಲ್ಲೂ ಇನ್ನಷ್ಟು ವೈಶಿಷ್ಟ್ಯತೆ ಇದೆ. ಏಯ್, ಸುಮ್ಮನೆ ಇರಬೇಕು. ನಿಮಗೆಲ್ಲ ತಿಳಿದಿರೋ ಹಾಗೆ ಯಾವುದೇ ಹೊರದೇಶದ ವಿದೇಶದ ಪ್ರಧಾನಮಂತ್ರಿ ಅಥವಾ ಅಧ್ಯಕ್ಷರು ಬಂದರೆ ನೇರವಾಗಿ ದೆಹಲಿಗೆ ಹೋಗಿ ಅವ್ರಿಗೇನಾದರೂ ಒಂದು ಚೂರು ಪುರುಸೊತ್ತಿದ್ರೆ ದಕ್ಷಿಣ ಭಾರತಕ್ಕೆ ಬರ್ತಿದ್ರು. ಅದು ಎಲ್ಲಿಗೆ ಬರ್ತಿದ್ರು? ಆವತ್ತಿಂದ ಮದ್ರಾಸಿಗೆ ಬರ್ತಿದ್ರು, ಬೆಂಗಳೂರು ನಗರಕ್ಕೆ ಬರ್ತಿರಲಿಲ್ಲ. ಆದರೆ ಇವತ್ತು ಬೇಕಾದಷ್ಟು ಪ್ರಧಾನಮಂತ್ರಿಗಳು, ಅಧ್ಯಕ್ಷರೆಲ್ಲ ನೇರವಾಗಿ ಬೆಂಗಳೂರಿಗೆ ಬಂದು ಅವರಿಗೆ ಪುರುಸೊತ್ತಿದ್ರೆ ಡೆಲ್ಲಿಗೆ ಹೋಗ್ತಾರೆ, ಇಲ್ಲಾಂದ್ರೆ ಬೇಡ ಅಂತ ಬೆಂಗಳೂರು ನಗರದ ಮಾಹಿತಿ ತಂತ್ರಜ್ಞಾನ ಎಲ್ಲ ನೋಡ್ಕೊಂಡು ವಾಪಸ್ ಹೊರಟೋಗ್ಬಿಡ್ತಾರೆ. ಅದಕ್ಕೆ ನಮ್ಮ ಕನ್ನಡಿಗರ ಪಾಲು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕರ್ನಾಟಕದ ಧ್ವಜವನ್ನು ಎತ್ತಿ ಹಿಡಿದಿದೆ.